ಸ್ವಾಮಿ ಕೊಲೆ ಆರೋಪ ಹೊತ್ತು ಜೈಲಲ್ಲಿರುವಂತ darshan ಕಾರುಬಾರು ಹೇಗಿದೆ ಅನ್ನುವಂಥದ್ದು ಜಗಜ್ಜಾಹೀರಾಗ್ಬಿಟ್ಟಿತ್ತು. ಮಲ್ಗೋದಕ್ಕೆ ಬೆಡ್ಡು, ಸಿಗರೇಟು, ವಿಡಿಯೋ ಕಾಲ್ ಮಾಡ್ತಾ ಹೈಫೈ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಂತ ದಾಸ, ನಾನ್ ನಡೆದಿದ್ದೇ ದಾರಿ ಅಂತ ಇದ್ದಂತ darshan ಆಟ ಬಂದಾಗಿದೆ. ಜೈಲಿನ ಸುಖ ಜೀವನ ಬಹಿರಂಗವಾಗ್ತಾ ಇದ್ದಂತೆ ಸರ್ಕಾರಕ್ಕೂ ಕೂಡ ಟೆನ್ಷನ್ ಶುರುವಾಗಿದೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತ darshan ರಾಯಲ್ ಲೈಫ್ ನೋಡ್ತಾ ಇದ್ರೆ ಈ ದೇಶದ ಕತೆ ಇಷ್ಟೇನಾ ಅನ್ಸೋದಕ್ಕೆ ಶುರುವಾಗ್ತಾ ಇದೆ. ದುಡ್ಡಿದ್ದೋರಿಗೊಂದು ನ್ಯಾಯ, ದುಡ್ಡಿಲ್ದೋರಿಗೊಂದು ನ್ಯಾಯ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ರುಂಡ ಚಂಡಾಡಿ ಬಂದವರಿಗೆ ಇಂಥ ರಾಜಾತಿಥ್ಯ ಸಿಕ್ಕರೆ ಇನ್ನೇನ್ ಬೇಕು ಹೇಳಿ? ಹೊರಗಿದ್ರೂ ಒಂದೇ, ಒಳಗಿದ್ರೂ ಒಂದೇ, ಹೆಸರಿಗಷ್ಟೇ ಜೈಲು. ಇವರ ಕಾವಲಿಗೆ ಅಂತ ಒಂದಿಷ್ಟು ಅಧಿಕಾರಿಗಳು. ಸೆಂಟ್ರಲ್ ಜೈಲ್ ಅನ್ನೋದು ಬರೀ ಬಿಲ್ಡಪ್ಪ ಅನ್ನುವಂಥ ಅನುಮಾನ ಶುರುವಾಗಿದೆ. ಎಷ್ಟೇ ವಿ ಐ ಪಿ ಇದ್ರೂ ಕೂಡ ಜೈಲಲ್ಲಿ ಎಲ್ಲರೂ ಒಂದೇ ಅನ್ನೋ ಅಧಿಕಾರಿಗಳೆಲ್ಲ ಈಗ ಗಪ್ಚುಪಾಗಿದ್ದಾರೆ. ಹಣದ ಮುಂದೆ ಕಾನೂನನ್ನ ಮತ್ತೆ ಮತ್ತೆ ಬೆತ್ತಲೆ ಮಾಡುವಂತ ಕೆಲಸವಾಗ್ತಾ ಇದೆ. ಸಿಗರೇಟ್, ವಿಡಿಯೋ ಕಾಲ್ ಆಯ್ತು, ಈಗ ಮೆತ್ತಗಿನ ಬೆಡ್. ಹೆಸರಿಗಷ್ಟೇ ದಾಳಿ ಮಾಡಿ ಬಂದಿದ್ರ ಸಿಸಿಬಿ ಪೊಲೀಸ್. ನಟ darshan ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದಾರೋ ಇಲ್ಲ ಮೋಜು ಮಸ್ತಿ ಮಾಡೋದಕ್ಕೆ ಹೋಗಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಜೈಲಿಗೆ ಹೋದ್ಮೇಲೆ ದರ್ಶನ್ರ ಗತ್ತು ಗೈರತ್ತು ಕಮ್ಮಿ ಆಗಿದೆ ಅಂತಾನೆ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಇವರನ್ನ ನೋಡ್ತಾ ಇದ್ರೆ ಯಾವ ಆಂಗಲ್ನಲ್ಲಿ ಸೊರಗಿ ಹೋಗಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಸಿಸಿಬಿ ಪೊಲೀಸರು ಸೆಂಟ್ರಲ್ ಜೈಲ್ ಮೇಲೆ ದಾಳಿಯನ್ನ ಮಾಡಿದ್ರು. ಒಂದೇ ಒಂದು ಸಣ್ಣ ಮೂಲೆಯನ್ನು ಕೂಡ ಬಿಡದಂತೆ ಜಾಲಾಡಿ ಬಂದಿದ್ವಿ ಅಂತ ಬಿಲ್ಡಪ್ ಕೊಟ್ಟಿದ್ರು. ಆದ್ರೀಗ ದರ್ಶನ್ರ ಅಸಲಿ ಮುಖ ದರ್ಶನ ಆಗ್ತಾ ಇದ್ದಂತೆ ಸಿಸಿಬಿ ಪೊಲೀಸರ ಮೇಲೇನೆ ಅನುಮಾನ ಶುರುವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತ ಗೃಹ ಸಚಿವ ಪರಮೇಶ್ವರ್ ಸಿಸಿಬಿ ಪೊಲೀಸರ ದಾಳಿ ಬಗ್ಗೆಯೂ ಕೂಡ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸಿ ಸಿ ಬಿ ಬರುವಾಗ ಒಂದು ವೇಳೆ ಏನಾದರೂ ಅವ್ರು ಬರ್ತಾರೆ ಅಂತ ಏನಾದರೂ ವಿಷಯ ಗೊತ್ತಿತ್ತಾ, ಲೀಕ್ ಆಗಿತ್ತಾ, ಆ ರೀತಿ ಇದ್ರೆ ಏನಾದರೂ ಮೆಟೀರಿಯಲ್ಸ್ ಅನ್ನ ಹೊರಗಡೆ ಸಾಕ್ಸಿದ್ರ, ಇದು ಇದೆಲ್ಲ ನೋಡ್ಬೇಕಲ್ಲ. ಅದೆಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಟರ್ಮ್ಸ್ ಆಫ್ ರೆಫರೆನ್ಸ್ ನಲ್ಲಿ ಅದನ್ನು ಹೇಳ್ತೀವಿ.
ಜೈಲಲ್ಲಿ ಕಾಟೇರನ ಕಾರುಬಾರು, ಒಂಬತ್ತು ಅಧಿಕಾರಿಗಳು ಕಿಕ್ಔಟ್. ಯಾವಾಗ ದರ್ಶನ್ರ ಅಸಲಿ ಮುಖ ಬಯಲಾಯ್ತೋ ಪೊಲೀಸ್ ಇಲಾಖೆ ಪೀಕಲಾಟಕ್ಕೆ ಸಿಕ್ಕಾಕೊಂಡಿದೆ. ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅಂತ ಹೇಳಿದ್ದಂತ ನಾಯಕರೆಲ್ಲ ಈಗ ಗಪ್ಚುಪ್ಪಾಗಿದ್ದಾರೆ. darshan ಕಾರುಬಾರು ಜಗಜ್ಜಾಹೀರಾಗ್ತಾ ಇದ್ದಂತೆ ಹೆಸರಿಗೆ ಒಂಬತ್ತು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಅದರಲ್ಲಿ ಗೃಹ ಸಚಿವ ಪರಮೇಶ್ವರ್ಗೆ darshan ರಾಜಾತಿಥ್ಯವೇ ಈಗ ದೊಡ್ಡ ತಲೆನೋವಾಗಿದೆ. ಹೀಗಾಗಿ ಡಿಜಿಐಜಿ ಅಲೋಕ್ ಮೋಹನ್ ಜೊತೆಗೆ ಸಭೆ ನಡೆಸಿದ್ರು. ನಂತರ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿದಂತ ಪರಮೇಶ್ವರ್ ಜೈಲಧಿಕಾರಿಗಳಿಂದಲೂ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಇಲ್ಲಿನ chief superintendent Sheshamurthy, superintendent Mallikarjuna Swamy ಈ ಬಂದಿಖಾನೆಯ ಜವಾಬ್ದಾರಿಯನ್ನು ಹೊತ್ತಂತವ್ರು. ಅವರಿಂದ ಕೂಡ ಲ್ಯಾಪ್ಸಸ್ ಆಗಿದೆ ಅಂತ ಹೇಳಿ ಅವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದೇನೆ. ಸಿಗರೇಟ್ ತಗೊಂಡ್ ಬಂದು ಕೊಟ್ರು, ಟೀ ತಗೊಂಡ್ ಬಂದು ಕೊಟ್ರು, ಕುರ್ಚಿ ಯಾರು ತಗೊಂಡ್ ಬಂದು ಹಾಕಿದ್ರು. ತನಿಖೆ ಮುಂದುವರಿಯುತ್ತೆ. ಮೂರು ಎಫ್ಐಆರ್ ಗಳನ್ನ ರಿಜಿಸ್ಟರ್ ಮಾಡಿದ್ದೆ, ಅವ್ರ ಮೇಲೆ ಕ್ರಮ ತಗೊಳ್ಳೋದು ಪ್ರಾರಂಭ ಆಗುತ್ತೆ.
darshan ವಿಷಯದಲ್ಲಿ ಒತ್ತಡಕ್ಕೆ ಮಣಿಯಿತ ಸರ್ಕಾರ. darshan ಬಂಧನವಾದ ದಿನದಿಂದಲೂ ಕೂಡ ಕೇಳಿ ಬರ್ತಾ ಇದ್ದಂತ ಆರೋಪ ಬಂದೆ. darshan ವಿಷಯದಲ್ಲಿ ಕೆಲವು ಸಚಿವರು ಇನ್ನಿಲ್ಲದ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಸಚಿವರು ಮಾತ್ರ ಅಂತದ್ದೇನಿಲ್ಲ ಅಂತ ಇದ್ರು. ಈಗ ಎಲ್ಲವೂ ಕೂಡ ಬಟಾ ಬಯಲಾಗಿದೆ. ಆದರೂ ಕೂಡ ಈಗಲೂ ಮತ್ತದೇ ಹೇಳಿಕೆ ಕೊಡ್ತಿದ್ದಾರೆ.
ಒಂದು ಕಡೆ ಆಗಿದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಹೊಣೆ ಮಾಡೋಕ್ಕಾಗೋದಿಲ್ಲ, ಅದರ ಲೋಪ ಅಂತೂ ಆಗಿದೆ ಅಲ್ವಾ. ಅದಕ್ಕೆ ಗೃಹ ಮಂತ್ರಿಗಳು ಹಿರಿಯರಿದ್ದಾರೆ, ಅನುಭವಸ್ಥರಿದ್ದಾರೆ, ಇನ್ಮೇಲೆ ಆ ರೀತಿ ಆಗದಾಗೆ ಖಂಡಿತ ಅವ್ರು ಮಾಡ್ತಾರೆ.
ಜೈಲಿನ ಸುತ್ತ ಹಾಕಿರುವ ಜಾಮರ್ ಮೇಲೆ ಡೌಟ್. ಪರಪ್ಪನ ಅಗ್ರಹಾರ ಜೈಲಿನ ಸುತ್ತ ಜಾಮರ್ ಹಾಕಿದ್ದೇವೆ, ಒಂದು ಮೂಲೆಯನ್ನು ಕೂಡ ಬಿಡದಂತೆ ಸಿಸಿಟಿವಿ ಹಾಕಿದ್ದೀವಿ ಅಂತ ಸಚಿವರು ಹೇಳ್ತಿದ್ದಾರೆ. ಆದ್ರೆ ಜೈಲಿನ ಸುತ್ತ ಹಾಕಿದ್ದಾರೋ ಅಥವಾ ಜೈಲಿನ ಹೊರಭಾಗದಲ್ಲಿ ಹಾಕಿದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಜೈಲಿನಲ್ಲಿ ಕುತ್ಕೊಂಡೇ darshan ವಿಡಿಯೋ ಕಾಲ್ ಮಾಡಿದ್ದಾರೆ. ಒಂದು ವೇಳೆ ಜಾಮರ್ ಹಾಕಿದ್ರೆ ಇದು ಹೇಗೆ ಸಾಧ್ಯ ಆಗ್ತಾ ಇತ್ತು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಅಷ್ಟೇ ಅಲ್ಲ, ಜೈಲಿನ ಜಾಮರ್ನಿಂದ ಸ್ಥಳೀಯರು ಮಾತ್ರ ನಿತ್ಯ ಸಂಕಷ್ಟವನ್ನ ಅನುಭವಿಸುತ್ತಿದ್ದಾರೆ.
ಹೈ ಫ್ರೀಕ್ವೆನ್ಸಿ ಜಾಮರ್ ಅನ್ನ ಹಾಕಿದ್ರು, ಏರಿಯಾದಲ್ಲಿ ವರ್ಕ್ ಆಗ್ತಿರ್ಲಿಲ್ಲ ಫೋನ್ಗಳು ಅಂತೇಳಿ ಅವರೆಲ್ಲ ಕಂಪ್ಲೇಂಟ್ ಮಾಡಿ ಬಂದು ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಫ್ರೀಕ್ವೆನ್ಸಿಯನ್ನು ಕಡಿಮೆ ಮಾಡಿದ್ರೆ.
ಒಳಗಡೆ ಸಿಗರೇಟ್ ಇಟ್ಕೊಂಡು ಟೀ ಕುಡ್ಕೊಂಡು ಆರಾಮಾಗಿ ರೆಸಾರ್ಟ್ ಅಲ್ಲಿ ಇದ್ದಂಗೆ ಜೀವನ ಕಳೀತಿದ್ದಾರೆ. ಜೈಲು ಒಳಗಡೆ ನೆಟ್ವರ್ಕ್ ಸಿಗ್ತಾ ಇದೆ, ನಮ್ಗೆ ಯಾಕೆ ಸಿಗ್ತಿಲ್ಲ ನಮ್ಗೆ? ಅದನ್ನ ನಾವು ಉತ್ತರ ಕೊಡಬೇಕು.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ನೀಡ್ತಾ ಇದ್ದಂಥದ್ರ ಬಗ್ಗೆ ಕಾರಾಗೃಹ ಇಲಾಖೆ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿಗೆ ಸಣ್ಣದೊಂದು ಅನುಮಾನ ಬಂದಿದ್ದಂತೆ ಕಾಣ್ತಾ ಇದೆ. ಹೀಗಾಗಿನೇ ಹನ್ನೆರಡು ದಿನಗಳ ಹಿಂದೆನೆ ಪರಪ್ಪನ ಅಗ್ರಹಾರ ಮುಖ್ಯ ಅಧೀಕ್ಷಕ ವಿ ಶೇಷಮೂರ್ತಿಗೆ ಪತ್ರವನ್ನು ಬರೆದಿದ್ರು. ಅಗತ್ಯ ಕ್ರಮ ಕೈಗೊಳ್ಳದಿದ್ರೆ ನಿಮ್ಮನ್ನೇ ನೇರ ಹೊಣೆ ಮಾಡ್ತೀವಿ ಅಂತಲೂ ಕೂಡ ಎಚ್ಚರಿಕೆ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಈಗ ಸೆಂಟ್ರಲ್ ಜೈಲಿನ ಕರ್ಮಕಾಂಡ ಬಯಲಾಗಿದೆ. ಜೈಲಿನ ಅಸಲಿ ದರ್ಶನ ಮುಗಿಬಿದ್ದ ಕೇಸರಿ ಬಣ. ಯಾವಾಗ ದರ್ಶನ್ರ ಫೋಟೋ ವೈರಲ್ ಆಯ್ತೋ ಕಮಲ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. darshan ಪ್ರಕರಣದಲ್ಲಿ ಸಾಕ್ಷ್ಯಗಳನ್ನ ಬೆದರಿಸುವಂತ ತಂತ್ರ ನಡೀತಾ ಇದೆ. ಈ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತ ಪ್ರಹ್ಲಾದ್ ಜೋಶಿ ಹಾಗೂ ಆರ್ ಅಶೋಕ್ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಜೈಲಿನಲ್ಲಿ ಸಿಗರೇಟು ಮತ್ತು ಕಾಫಿ ಜೊತೆಗೆ ಅವ್ರ ಜೊತೆ ಕೂತು ಫೋಟೋ ಹೊರಗಡೆ ಬಿಡೋದು it is a deliberate plan. ಇದು ಸಾಕ್ಷಿಗಳನ್ನು ಹೆದರಿಸ್ಲಿಕ್ಕಿದು. ನನ್ನ ಹತ್ರ ಇಷ್ಟು ರೌಡಿಗಳಿದ್ದಾರೆ, ನನಗೆ ಜೈಲಿನಲ್ಲಿ ನಾನು ಹಿಂಗಿದ್ದೇನೆ, ನನಗೇನು ಮಾಡ್ಕೊಳ್ಳೋರು, ನೀವು ಯಾರು ಬಂದು ಸಾಕ್ಷಿ ಹೇಳ್ತೀರಿ ಅವರನ್ನು ಮುಂದೆ ನೋಡ್ರಿ ಅನ್ನುವಂಥ ಮೆಸೇಜ್ ಇದು.
ರಾಜ ಅವಕಾಶವಾಗಿ ಕಾಫಿ, ಸಿಗರೇಟು ಇವೆಲ್ಲ ಕೊಡುವಂಥದ್ದು ಏನ ಆಗ್ತಾ ಇದೆ. ರಾಜ್ಯದಲ್ಲಿ ಈಗಾಗಲೇ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ ಅಂತ ನಾವು ಹೇಳ್ಬಿಟ್ಟಿದ್ವಿ. ಈಗಾಗಲೇ ಕಾನೂನು ಇಲ್ಲ, ಸುವ್ಯವಸ್ಥೆನೂ ಇಲ್ಲ ರಾಜ್ಯದಲ್ಲಿ. ಈಗ ಜೈಲ್ದು ಒಂದು ನಿದರ್ಶನ ಅದಕ್ಕೆ.
ಒಟ್ನಲ್ಲಿ ನಟ darshan ಗತ್ತು ಗೈರತ್ತು ಕಮ್ಮಿ ಆಗಿಲ್ಲ. ಕೊಲೆ ಮಾಡಿ ಜೈಲಿಗೆ ಹೋದವರೇ ಇಷ್ಟು ರಾಜಾತಿಥ್ಯ ಅನುಭವಿಸ್ತಾ ಇದ್ರೆ ಹಂತಕರಿಗೆ ಯಾರ ಭಯ ಇರುತ್ತೆ ಹೇಳಿ? Adoor Chandru, news eighteen, Anekal. ಹುಟ್ಗುಣ ಸುಟ್ರು ಹೋಗಲ್ಲ ಅಂತಾರೆ, ಅದ್ಯಾಕೋ ಈ ಗಾದೆ ಮಾತ್ರ ದರ್ಶನ್ಗೆ ಸರಿಯಾಗಿ ಸೂಟ್ ಆಗುವಂತೆ ಕಾಣ್ತಾ ಇದೆ. ಹೊರಗೆ ಗ್ಯಾಂಗ್ ಕಟ್ಕೊಂಡು ಮಾಡಬಾರ್ದನ್ನ ಮಾಡಿದ್ದಂತ darshan ಜೈಲಲ್ಲೂ ಕೂಡ ರೌಡಿ ಪಟಾಲಂ ಕಟ್ಕೊಂಡಿದ್ದಾರೆ. ತನ್ನ ಸುತ್ತಮುತ್ತ ರೌಡಿಗಳನ್ನ ಇಟ್ಕೊಂಡು ಹರಟೆ ಹೊಡಿತಾ ಇದ್ದಾರೆ.
Darshan ಜೈಲಲ್ಲಿದ್ರೂ ಬದಲಾಗಿಲ್ಲ. ಕೊಲೆ ಕೇಸ್ನಲ್ಲಿ ಸಿಕ್ಕಿ ಬಿದ್ದಿದ್ದೀನಿ ಅನ್ನೋ ಪಶ್ಚಾತ್ತಾಪವಿಲ್ಲ. ಮುತ್ತಿನಂಥ ಹೆಂಡತಿ, ಚಿನ್ನದಂಥ ಮಗ, ಜೀವ ಕೊಡೋ ಅಭಿಮಾನಿಗಳಿಗೋಸ್ಕರನಾದ್ರೂ ಬದಲಾಗಬೇಕು ಅಂತ ಅನ್ನಿಸಿಲ್ಲ. ಜೈಲಲ್ಲೂ ರೌಡಿಗಳು, ಕೊಲೆಗಾರರು, ಹಲ್ಲೆಕೋರರು, ದಂಧೆಕೋರರ ಜೊತೆ ಸೇರ್ಕೊಂಡಿದ್ದಾನೆ darshan. ನಟೋರಿಯಸ್ ಹಂತಕ ನಾಗಾ ಜೊತೆ darshan. Darshan ಜೊತೆ ಹರಟೆ ಹೊಡಿತಾ ಜೈಲಲ್ಲಿ ಕೂತಿರುವ ಇವನೇ ವಿಲ್ಸನ್ ಗಾರ್ಡನ್ ನಾಗ. ಈ ನಾಗ ನಟೋರಿಯಸ್ ಕ್ರಿಮಿನಲ್. ಎರಡು ಸಾವಿರದ ನಾಲ್ಕರಲ್ಲಿ ಪಾತಕ ಲೋಕಕ್ಕೆ ಬಂದ ವಿಲ್ಸನ್ ಗಾರ್ಡನ್ ನಾಗ ಎಂಟು ಕೊಲೆ ಕೇಸ್ನ ಪ್ರಮುಖ ಆರೋಪಿ. ಹಲ್ಲೆ, ಬೆದರಿಕೆ, ಕೊಲೆ ಯತ್ನ, ರಾಬರಿ, ದರೋಡೆ ಸೇರಿದಂತೆ ಇಪ್ಪತ್ನಾಲ್ಕು ಪ್ರಕರಣಗಳು ವಿಲ್ಸನ್ ಗಾರ್ಡನ್ ನಾಗನ ಮೇಲಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಕಲಾಸಿಪಾಳ್ಯದಲ್ಲಿ ಗೇಟ್ ಗಣೇಶ್ ಕೊಲೆಯಾಯಿತು. ನಾಗ ಸೇರಿ ಆತನ ಹದಿನಾಲ್ಕು ಜನ ಸಹಚರರ ಬಂಧನವಾಗಿತ್ತು. ಸದ್ಯ ಕೇಸ್ ಖುಲಾಸೆಯಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಕಾಟನ್ಪೇಟೆ ಬಳಿ ರೌಡಿ ಶೀಟರ್ ಗುಪ್ಪನ ಕೊಲೆ ಆಯಿತು. ನಾಗ ಸೇರಿ ಆರು ಮಂದಿ ಸಹಚರರ ಬಂಧನವಾಯಿತು. ಈ ಕೇಸು ಖುಲಾಸೆಯಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಲ್ಸನ್ ಗಾರ್ಡನ್ ಶ್ರೀನಿವಾಸನ ಕೊಲೆ ಆಯಿತು. ನಾಗ ಸೇರಿ ಹತ್ತು ಮಂದಿಯ ಬಂಧನ ಆಗಿತ್ತು. ಆಮೇಲೆ ಕೇಸ್ ಖುಲಾಸೇನೂ ಆಗೋಯ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಡಿವಾಳದ ನಕರಾಬಾಬು ಕೊಲೆ ಕೇಸ್ನಲ್ಲಿ ನಾಗ ಸೇರಿ ಇಪ್ಪತ್ತೊಂದು ಸಹಚರರ ವಿರುದ್ಧ ಕೇಸಾಗಿದ್ದು ಈಗಲೂ ಪ್ರಕರಣ ನ್ಯಾಯಾಲಯದಲ್ಲಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಕಡಬಗೆರೆ ಶ್ರೀನಿವಾಸ್ ಮೇಲೆ ಯಲಹಂಕದಲ್ಲಿ ಶೂಟೌಟ್ ಆಯಿತು. ವಿಲ್ಸನ್ ಗಾರ್ಡನ್ ನಾಗ, ಸೈಲೆಂಟ್ ಸುನೀಲ, ಒಂಟೆ ರೋಹಿತ್ ಸೇರಿದಂತೆ ಹದಿನೇಳು ಸಹಚರರ ವಿರುದ್ಧ ಈಗಲೂ ಪ್ರಕರಣ ಕೋರ್ಟ್ನಲ್ಲಿ ಬಾಕಿ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ವೈಟ್ ಫೀಲ್ಡ್ನಲ್ಲಿ ಸುಹೇಲ್ ಕೊಲೆ ಕೇಸ್, ನಾಗ ಸೇರಿದಂತೆ ಹದಿನಾರು ಮಂದಿ ಸಹಚರರ ವಿರುದ್ಧ ಕೇಸ್ ಆಗಿದ್ದು ಈಗಲೂ ಪ್ರಕರಣ ಕೋರ್ಟ್ನಲ್ಲಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಚನ್ನರಾಯಪಟ್ಟಣದ ಹಿರಿಸಾವೆ ಬಳಿ ಶಾಂತಿನಗರ ಲಿಂಗನ ಕೊಲೆ ಕೇಸ್ನಲ್ಲಿ ನಾಗ ಬಚಾವಾಗಿದ್ದ. ಅದಾದ ಕೆಲವೇ ದಿನಗಳಲ್ಲಿ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರದ ಜಿಮ್ ಸುಬ್ಬು ಕೊಲೆ ಕೇಸ್ನಲ್ಲಿ ಅಂದರಾಗಿದ್ದ. ಈಗಲೂ ಕೋರ್ಟ್ನಲ್ಲಿ ಕೇಸ್ ನಡೀತಿದೆ. ಎರಡು ಸಾವಿರದ ಇಪ್ಪತ್ಮೂರರ ಆಗಸ್ಟ್ ತಿಂಗಳಲ್ಲಿ ಸಿದ್ದಾಪುರ ರೌಡಿ ಶೀಟರ್ ಮಹೇಶ್ನನ್ನ ಪರಪ್ಪನ ಅಗ್ರಹಾರ ಜೈಲಿನ ಎದುರೇ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಆತನ ಪಟಾಲಂ ಕೊಂದು ಹಾಕಿತ್ತು. ಇದೇ ಕೇಸ್ನಲ್ಲಿ ಒಂದು ವರ್ಷದಿಂದ ನಾಗ ಜೈಲಲ್ಲೇ ಇದ್ದಾನೆ.
ಮಾಲಿನಿ ಕೃಷ್ಣಮೂರ್ತಿ ಅವರು ಹೊಸ ಮನೆ ಕಟ್ತಾ ಇದಾರಂತೆ. ಅದರ ಖರ್ಚು ವೆಚ್ಚಗಳೆಲ್ಲಾನು ಯಾರು ಇಲ್ಲಿ ಇದ್ದಾರೆ ಅವರೇ ನೋಡ್ಕೊಳ್ತಿದ್ದಾರೆ. ಅದಕ್ಕೆ ಅವ್ರಿಗೆ ರಾಜಾತಿಥ್ಯ ಸಿಕ್ಕಿದೆ ಅನ್ನೋ ಮಾತು ಬಂದಿದೆ.
ಇಂಥ ನಟೋರಿಯಸ್ ಕ್ರಿಮಿನಲ್ ನಾಗ ಜೈಲಲ್ಲಿ ದರ್ಶನ್ಗೆ ಏನೇನ್ ಬೇಕು ಎಲ್ಲಾ ವ್ಯವಸ್ಥೆ ಮಾಡಿಸಿದ್ದ. ಆದ್ರೆ ಜೈಲಲ್ಲಿದ್ದ ಕೆಲ ಭ್ರಷ್ಟ ಅಧಿಕಾರಿಗಳು ನಾಗನ ಪುಡಿಗಾಸಿಗೆ darshan ಕೊಟ್ಟ ಪುಡಿಗಾಸಿಗಾಗಿ ಆಸೆ ಬಿತ್ತು ಕಾನೂನನ್ನೇ ಕಾಲು ಕಸ ಮಾಡಿಕೊಂಡಿದ್ರು. ಬರೀ ನಾಗನಷ್ಟೇ ಅಲ್ಲ, darshan ಇನ್ನೂ ಹಲವು ಪಾತಕಿಗಳ ಜೊತೆ ಜೈಲಲ್ಲಿ ಬಿಂದಾಸಾಗಿದ್ದ. ಇದಕ್ಕೆ ಸಾಕ್ಷಿ ಮತ್ತೊಬ್ಬ ಕ್ರಿಮಿನಲ್ ಶ್ರೀನಿವಾಸ್ ಅಲಿಯಾಸ್ ಕುಳ್ಳಾ ಸೀನನ ಜೊತೆ darshan ಜೈಲಲ್ಲಿರೋ ಫೋಟೋ. ಈ ಕುಳ್ಳಾ ಸೀನಾ ಜೈಲಲ್ಲೇ ಭರ್ಜರಿಯಾಗಿ ಬರ್ತ್ಡೇ ಪಾರ್ಟಿ ಮಾಡ್ಕೊಂಡಿದ್ದ. ಅದು ಗನ್ ಡಿಸೈನ್ ಮಾದರಿಯ ಕೇಕನ್ನ ಜೈಲಿನ ಒಳಗೆ ಕುಳ್ಳಾ ಸೀನನ ಗ್ಯಾಂಗ್ ತಂದು ಪಾರ್ಟಿ ಮಾಡಿದ್ರು. ಅಷ್ಟರ ಮಟ್ಟಿಗೆ ಸೆಂಟ್ರಲ್ ಜೈಲಲ್ಲಿ ಕುಳ್ಳಾ ಸೀನಾ ಹವಾ ಮಡಗಿದ್ದಾನೆ. ಅಂದ ಹಾಗೆ ಈ ಕುಳ್ಳಾ ಸೀನಾ ಸಾಮಾನ್ಯದವನಲ್ಲ. ದೊಡ್ಡ ಕಲ್ಲಸಂದ್ರದಲ್ಲಿ ಕುಳ್ಳಾ ಸೀನಾ ಎಂದೇ ಫೇಮಸ್ ಆಗಿರೋನು ಈ ಕ್ರಿಮಿನಲ್. ಬೆಂಗಳೂರು ದಕ್ಷಿಣದಲ್ಲಿ ಕುಳ್ಳಾ ಸೀನಾ ರೌಡಿ ಶೀಟರ್ ಆಗಿದ್ದಾನೆ. ಕಾರ್ಪೊರೇಟರ್ ಕೊಲೆ ಪ್ರಕರಣದಲ್ಲಿ ಜೈಲು ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಲ್ಲಿ ಈತನದ್ದೇ ದರ್ಬಾರ್. ಕುಳ್ಳನ ಕಾಸಿಗೆ ಜೈಲಲ್ಲಿ ಕೆಲ ಪೊಲೀಸರು ಸೆಲ್ಯೂಟ್ ಹೊಡಿತಿದ್ರು. darshan ಜೈಲಲ್ಲಿ ವಿಡಿಯೋ ಕಾಲ್ ಮಾಡ್ತಾ ರೌಡಿಗಳ ಜೊತೆ ಸಂಪರ್ಕದಲ್ಲಿದ್ದ. ಅದಕ್ಕೆ ಸಾಕ್ಷಿ ಈ ವಿಡಿಯೋ. ದರ್ಶನ್ಗೆ ಫೋನ್ ಕೊಟ್ಟವನು ಕೊಲೆ ಕೇಸ್ ಆರೋಪಿ rowdy sheeter Dharma. Darshan video ಕಾಲ್ನಲ್ಲಿ ಮಾತಾಡಿದ್ದು ನಟೋರಿಯಸ್ ರೌಡಿ ಜಾನಿಯ ಮಗ, ಸ್ಟೂಡೆಂಟ್ಸ್ ಮೇಲೆ ಹಲ್ಲೆ ಮಾಡಿದ್ದ ಕಿರಾತಕ ಸತ್ಯನ ಜೊತೆ. darshan ವಿಡಿಯೋ ಕಾಲ್ ಮಾಡಿಕೊಟ್ಟಿದ್ದು ಧರ್ಮ. ಈ ಧರ್ಮ ಬಾನಸ್ವಾಡಿ ಪೊಲೀಸ್ ಠಾಣೆಯ ರೌಡಿ ಶೀಟರ್. ಮೇ ಏಳರಂದು ಕಾರ್ತಿಕೇಯ ಅನ್ನೋರ ಕೊಲೆ ಆಗಿತ್ತು. ಕೊಲೆ ಕೇಸ್ ಆರೋಪಿ ಧರ್ಮನಿಗೆ ಜೈಲು ಶಿಕ್ಷೆಯಾಗಿದೆ. ಇದೇ ಧರ್ಮ ದರ್ಶನ್ಗೆ ವಿಡಿಯೋ ಕಾಲ್ ಮಾಡಿಕೊಟ್ಟಿದ್ದ. ನನ್ನ ಸೆಲ್ನಲ್ಲೇ ಬಾಸ್ ಇದ್ದಾರೆ ಮಾತಾಡು ಅಂತ ಸತ್ಯನಿಗೆ ಕೊಟ್ಟಿದ್ದ. darshan ಫೋನ್ನಲ್ಲಿ ಮಾತಾಡಿದ್ದು ಪುಡಿ ರೌಡಿ ಸತ್ಯನ ಜೊತೆ. ಈ ಸತ್ಯ ಸಾಮಾನ್ಯದವನಲ್ಲ. ಸತ್ಯನ ಅಪ್ಪ ಜಾನಿ ಅಲಿಯಾ ಜನಾರ್ದನ ಬ್ಯಾಡರಹಳ್ಳಿ ಠಾಣೆ ರೌಡಿಯಾಗಿದ್ದು ಹಲ್ಲೆ ಬೆದರಿಕೆ ಕೇಸ್ನಲ್ಲಿ ಜೈಲಲ್ಲಿದ್ರೆ, ಮಗ ಸತ್ಯ ಬೆಂಗಳೂರಿನ ನಾಗರಬಾವಿಯ ಕೆಎಲ್ಇ ಕಾಲೇಜ್ ವಿದ್ಯಾರ್ಥಿ ಮೇಲೆ ಡೆಡ್ಲಿ ಹಲ್ಲೆ ಮಾಡಿ ಅರೆಸ್ಟ್ ಆಗಿದ್ದ. ಆಮೇಲೆ ಜಾಮೀನು ಪಡೆದು ಹೊರಗಿದ್ದ. ಜೈಲಲ್ಲಿ darshan ಜೊತೆ ಮಾತನಾಡಿದ್ದನ್ನ ವಿಡಿಯೋ ಮಾಡಿಕೊಂಡು ಕಲಾಸಿಪಾಳ್ಯದ ಕೆಲ ಪುಡಾರಿಗಳಿಗೆ ತೋರಿಸಿ ಬಿಲ್ಡಪ್ ತಗೊಂಡಿದ್ದ. darshan ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದ ಸತ್ಯ ಸುದ್ದಿ ಆಗ್ತಿದ್ದಂತೆ ಪರಾರಿಯಾಗಿದ್ದ. ಆದ್ರೆ ಮಂಡ್ಯದಲ್ಲಿ ಸತ್ಯನನ್ನ ಪೊಲೀಸರು ಇವತ್ತು ಬಂಧಿಸಿದ್ದಾರೆ.
ಜೈಲಲ್ಲಿ ಕಳ್ಳರು, ಖದೀಮರು, ಕೊಲೆಗಾರರು, ದರೋಡೆಕೋರರಿಗೆ ಹೇಗೆ ರಾಜಾತಿಥ್ಯ ಸಿಗ್ತಿದೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಯಿತು. ಈ ಬಗ್ಗೆ ಈಗ ಎಚ್ಚೆತ್ತುಕೊಂಡ ಜೈಲು ಅಧಿಕಾರಿಗಳು darshan ಅಂಡ್ ರೌಡಿ ಗ್ಯಾಂಗ್ ಮೇಲೆ ಹೊಸದಾಗಿ ಮೂರು ಎಫ್ಐಆರ್ ಹಾಕಿದ್ದಾರೆ. darshan ವಿರುದ್ಧ ಪ್ರತ್ಯೇಕ ಮೂರು ಎಫ್ಐಆರ್ ದಾಖಲಾಗಿದೆ. ಜೈಲು ಅಧೀಕ್ಷಕರ ದೂರಿನ ಮೇರೆಗೆ ಮೂರು ಎಫ್ಐಆರ್ ಮಾಡಲಾಗಿದ್ದು, ಜೈಲಿನಲ್ಲಿ ಸಿಗರೇಟ್ ಕೊಟ್ಟಿದ್ದಕ್ಕೆ ಮೊದಲ ಎಫ್ಐಆರ್ ಆಗಿದೆ. ವಿಡಿಯೋ ಕಾಲ್ ಮಾಡಿ ವೈರಲ್ ಮಾಡಿದ್ದಕ್ಕೆ ಎರಡನೇ ಎಫ್ಐಆರ್ ಬುಕ್ ಆಗಿದೆ. ಸಿಸಿಬಿ ದಾಳಿ ವೇಳೆ ಬಾಕ್ಸ್ ಹೊತ್ತೊಯ್ದ ಬಗ್ಗೆ ಮೂರನೇ ಎಫ್ಐಆರ್ ಆಗಿದ್ದು, ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ನಾಗರಾಜ್ನನ್ನ ಆರೋಪಿಗಳನ್ನಾಗಿ ಮಾಡಿದ್ದಾರೆ. darshan ಗ್ಯಾಂಗ್ ಬೇರೆ ಬೇರೆ ಜೈಲಿಗೆ ಶಿಫ್ಟ್. ಜೈಲಲ್ಲಿದ್ದರೂ ಬುದ್ಧಿ ಕಲಿಯದ darshan ಮತ್ತು ನಟೋರಿಯಸ್ಗಳ ಆಟಾಟೋಪ ಕರ್ನಾಟಕದಲ್ಲಷ್ಟೇ ಅಲ್ಲ, ರಾಷ್ಟ್ರಮಟ್ಟದಲ್ಲೂ ಸುದ್ದಿಯಾಗ್ತಿದೆ. ಈಗ ಸರ್ಕಾರ ಮತ್ತು ಗೃಹ ಇಲಾಖೆ ಮರ್ಯಾದೆ ಹರಾಜಾಗ್ತಿದ್ದಂತೆ ಎಲ್ಲರನ್ನೂ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲು ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ದಾರೆ. ಮೂಲಗಳ ಪ್ರಕಾರ darshan ಬೆಳಗಾವಿಯ ಹಿಂಡಲಗಾ ಜೈಲಿಗೆ ಶೀಘ್ರದಲ್ಲೇ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ. ದುಡ್ಡಿನ ಮದ, ನಾನು ಅನ್ನೋ ಹುಂಬತನ, ನನ್ನನ್ನ ಯಾರು ಏನ್ ಮಾಡ್ಕೊಳ್ತಾರೆ ಅನ್ನೋ ಧಿಮಾಕು, ಕಾಸಿದ್ರೆ ಕಾನೂನನ್ನು ಖರೀದಿಸ್ತೀವಿ ಅನ್ನೋ ಗಾಂಚಲಿ darshan ಮತ್ತು ಪಟಾಲಂಗೆ ಜೋರಾಗಿತ್ತು. ಆದ್ರೆ ಅದೇ ಕಾನೂನಿಗೆ ಸಾಕ್ಷಿ ಸಮೇತ ಸಿಕ್ಕಿಬಿದ್ರೆ ಕುಣಿಕೆ ಬಿಗಿಯಾಗುತ್ತೆ ಅನ್ನೋದು ಈಗ ಡಿ ಗ್ಯಾಂಗ್ಗೆ, ರೌಡಿ ಗ್ಯಾಂಗ್ಗೆ ಗೊತ್ತಾಗಿದೆ. Bureau report, news eighteen.
ಇನ್ನು Renukaswamy ಕೇಸ್ನಲ್ಲಿ ಜೈಲು ಸೇರಿರುವಂತ darshanಗೆ ರಾಜಾತಿಥ್ಯ ಕೊಟ್ಟಿದ್ದಾರೆ ಎಂಬ ಸುದ್ದಿ ಭಾರಿ ಸದ್ದು ಮಾಡ್ತು. ಜೈಲು ಅಧಿಕಾರಿ ಸಿಬ್ಬಂದಿನೇ ಕೊಲೆ ಆರೋಪಿಗಳಿಗೆ ವ್ಯವಸ್ಥೆ ಕಲ್ಪಿಸಿದ್ದಕ್ಕೆ ಸ್ವಾಮಿ ತಂದೆ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು.
ಜೈಲು ಅದು ಅರಮನೆ ಆಗಬಾರ್ದು, ಸೆರೆಮನೆಯಾಗೇ ಇರಬೇಕು.
ಸರ್ ಅವ್ರು ಅವ್ರು ಹೊರಗಡೆ ಬರಲಿ, ನಾವು ದುಡ್ಕೊಂಡು ತಿಂತೀವಿ ಸರ್.
ಪಶ್ಚಾತ್ತಾಪಕ್ಕಿಂತ ಪ್ರಾಯಶ್ಚಿತ್ತ ಇನ್ನೊಂದಿಲ್ಲ ಅಂತಾರೆ. ಆದ್ರೆ darshanಗೆ ಪಶ್ಚಾತ್ತಾಪ ಅನ್ನೋ ಪದದ ಅರ್ಥವೇ ಗೊತ್ತಿದ್ದಂತೆ ಕಾಣ್ತಿಲ್ಲ. darshanರ ಈ ಫೋಟೋ ನೋಡ್ತಿದ್ರೆ ಸ್ವಾಮಿ ಹೆತ್ತವರ ಹೊಟ್ಟೆ ಅದೆಷ್ಟು ಉರಿತಿದೆಯೋ ಏನೋ. ನನ್ನ ಮಗನನ್ನ ಮಣ್ಣಲ್ಲಿ ಮಣ್ಣು ಮಾಡಿದ್ರೂ ಲವಲೇಶದಷ್ಟೂ ಅಳುಕಿಲ್ಲ, ನನ್ನಿಂದ ಹೀಗಾಯ್ತಲ್ಲ ಅನ್ನೋ ಪಶ್ಚಾತ್ತಾಪದ ಭಾವನೆ ಇಲ್ಲ. ಅಷ್ಟೇ ಯಾಕೆ, ನನ್ನ ನಂಬಿ ಬಂದವರು ತಂದೆ ತಾಯಿಯನ್ನೇ ಕಳ್ಕೊಂಡ್ರು ಅನ್ನೋ ನೋವೂ ಇಲ್ಲ. ಕಂಡೋರ ಜೀವದ ಜೊತೆ ಆಟ ಆಡೋರಿಗೆ ಪಶ್ಚಾತ್ತಾಪದ ನೋವು ಎಲ್ಲಿ ಕಾಡುತ್ತೆ ಹೇಳಿ? darshanರ ಕಾರುಬಾರು ನೋಡಿದ್ಮೇಲೆ ಆರೋಪಿಗಳ ಹೆತ್ತವರೇ ಹಿಡಿಶಾಪ ಹಾಕ್ತಿದ್ದಾರೆ. ಇವರನ್ನ ನಂಬಿ ನಮ್ಮ ಮಕ್ಕಳು ಬದುಕು ಹಾಳು ಮಾಡ್ಕೊಂಡ್ರು ಅಂತ ಕಣ್ಣೀರಿಡುತ್ತಿದ್ದಾರೆ.
ದಾಸನ ಬಿಂದಾಸ್ ಲೈಫ್, ಸ್ವಾಮಿ ಹೆತ್ತವರಿಗೆ ಕಣ್ಣೀರು. ಕೊಲೆ ಆರೋಪ ಹೊತ್ತರೂ ದರ್ಶನ್ಗೆ ಕಾಡ್ತಿಲ್ಲ ಪಾಪ ಪ್ರಜ್ಞೆ. ಇಷ್ಟು ದಿನ ದರ್ಶನ್ರನ್ನ ನೋಡ್ಕೊಂಡ್ ಬಂದೋರೆಲ್ಲ ಪುಂಗಿದ್ದೇ ಪುಂಗಿದ್ದು. darshan ತುಂಬಾ ನೊಂದು ಹೋಗಿದ್ದಾರೆ, ಪಾಪ ಪ್ರಜ್ಞೆಯಲ್ಲಿ ಕುಸಿದು ಹೋಗಿದ್ದಾರೆ. ಸರಿಯಾಗಿ ಊಟ ಮಾಡ್ತಿಲ್ಲ, ಕಣ್ತುಂಬ ನಿದ್ದೆಯನ್ನೂ ಮಾಡ್ತಿಲ್ಲ ಅಂತ ರೀಲ್ ಸುತ್ತಿದ್ದೇ ಸುತ್ತಿದ್ದು. ದರ್ಶನ್ರ ಕಾರು ಬಾರು ನೋಡಿದ್ಮೇಲೆ ಅದೆಷ್ಟು ಕುಗ್ಗಿ ಹೋಗಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸರ ಕಾರ್ಯಕ್ಕೆ ಇಡೀ ಕರ್ನಾಟಕವೇ ಶಾಬ್ಬಾಸ್ ಎಂದಿತ್ತು. ಎಂಥ ಸ್ಟಾರ್ ನಟ ಆದ್ರೂ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಅನ್ನೋದನ್ನ ನಮ್ಮ ಪೊಲೀಸರು ತೋರಿಸ್ಕೊಟ್ಟಿದ್ರು ಅಂತ ಎಲ್ಲರೂ ಕೊಂಡಾಡ್ತಿದ್ರು. ಹೀಗಾಗಿಯೇ ಇಷ್ಟು ದಿನ ಸ್ವಾಮಿ ಹೆತ್ತವರು ತಕ್ಕ ಮಟ್ಟಿಗೆ ನೆಮ್ಮದಿಯಾಗಿದ್ರು. ಆದ್ರೀಗ ದರ್ಶನ್ರ ಕಾರುಬಾರು ನೋಡಿದ್ಮೇಲೆ ಮಗನನ್ನ ಕಳ್ಕೊಂಡ ಹೆತ್ತವರ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗಿದೆ. ಯಾವತ್ತೂ ಜೈಲು ಜೈಲಾಗಿಯೇ ಇರಬೇಕು, ರೆಸಾರ್ಟ್ ಆಗಬಾರ್ದು. ನ್ಯಾಯಾಲಯ ಹಾಗೂ ಪೊಲೀಸರ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಸ್ವಾಮಿ ಪೋಷಕರು ಕಣ್ಣೀರು ಸುರಿಸಿದ್ದಾರೆ.
ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು ಎಲ್ಲಿ ಅತಿಥಿ ಗೃಹದಲ್ಲಿ ಕೂತಂಗೆ ಕೂತಿದ್ದಾರೆ. ಜೈಲು ಅತಿಥಿ ಗೃಹನ ಗೊತ್ತಾಗ್ತಾ ಇಲ್ಲ, ರೆಸಾರ್ಟ್ನಲ್ಲಿ ಕೂತ್ಕೊಂಡ್ರೆ ಗೊತ್ತಾಗ್ತಾ ಇಲ್ಲ.
ರಿಸಾರ್ಟ್ ರಿಸಾರ್ಟ್ನಲ್ಲಿ ರಿಸಾರ್ಟಲ್ಲಿ ಹ್ಞೂ
ಜೈಲು ಜೈಲಾಗಿರ್ಬೇಕು ವಿನ ಜೈಲಿಲ್ಲ. ಸರ್ಕಾರದ ಕೈ ಮುಗಿದು ಕೇಳ್ಕೊಂತೀನಿ, ಅವರು ತಪ್ಪಿಸಿದ್ರೆ ಆಗಬಾರ್ದು.
ಮನಪರಿವರ್ತನೆ ಅಂತಂದೇ ಇರತಕ್ಕಂಥದ್ದು ಜೈಲು, ಅದು ಅರಮನೆ ಆಗಬಾರ್ದು, ಅದು ಸೆರೆಮನೆಯಾಗೇ ಇರಬೇಕದು. ಆ ಮುಖದಲ್ಲಿ ಅವ್ರು ತಪ್ಪಿತಸ್ಥರು, ನಾನು ತಪ್ಪು ಮಾಡಿದ್ದೀನಿ ಅನ್ನುವಂಥ ಭಾವನೆನೇ ಇಲ್ಲ.
ದರ್ಶನ್ಗೆ ಎಲ್ಲಾ ಸಿಗ್ತಿದೆ, ಬಡವರ ಮಕ್ಕಳ ಗತಿಯೇನು? ದರ್ಶನ್ರ ಐಷಾರಾಮಿ ಜೀವನ ನೋಡಿದ್ಮೇಲೆ ಉಳಿದ ಆರೋಪಿಗಳ ಹೆತ್ತವರು ಉರಿದುರಿದು ಬೀಳ್ತಿದ್ದಾರೆ. ದರ್ಶನ್ಗೆ ಜೈಲಲ್ಲಿ ಎಲ್ಲಾ ಸಿಗ್ತಿದೆ, ಆದ್ರೆ ಬಡವರ ಮಕ್ಕಳ ಗತಿಯೇನು? ದುಡಿದು ತಿನ್ನೋ ಮಕ್ಕಳು ಜೈಲಿಗೆ ಹೋಗಿ ಕೂತಿದ್ದಾರೆ ಅಂತ ಆರೋಪಿ ಅನುಕುಮಾರ್ ತಾಯಿ ಜಯಮ್ಮ ಕಣ್ಣೀರಿಟ್ಟಿದ್ದಾರೆ.
ನಮ್ಮ ಹತ್ರ ಅಷ್ಟೊಂದು ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋ ಶಕ್ತಿ ಐತೆ? ಎರಡು ತಿಂಗ್ಳಾತು ನನ್ನ ಮಗ ಹೋಗಿ, ದುಡಿಮೆ ಮಾಡೋ ಮಕ್ಳು ಹೋಗಿ ಅಲ್ಲಿ ಕುಂತಿದ್ದಾವೆ. ನಾವೇನು ಮಾಡ್ಬೇಕು ಹೇಳ್ರಿ? ಹೆಂಗೋ ಮಾಡ್ಕೊಂಡು ತಿನ್ನೋ ಹೋಗಿ ಅಲ್ಲಿ ಕುಂತಿದ್ದಾರಲ್ಲ.
ದರ್ಶನ್ಗೆ ಕೊಡೋ ರಾಜಾತಿಥ್ಯ ನನ್ನ ತಮ್ಮನಿಗೂ ಕೊಡಲಿ. ಇವತ್ತು ರೇಣುಕಾಸ್ವಾಮಿ ದುರಂತ ಅಂತ್ಯ ಕಂಡಿದ್ದಾರೆ ಅಂದ್ರೆ ಅದರಲ್ಲಿ ಚಿತ್ರದುರ್ಗದ ರಘುಪಾಲು ದೊಡ್ಡದಿದೆ. ಈತನೇ ಸ್ವಾಮಿ ಬಗ್ಗೆ darshan ಅಂಡ್ ಗ್ಯಾಂಗ್ಗೆ ಮಾಹಿತಿ ಕೊಟ್ಟಿದ್ದು. ಕೊನೆಗೆ ಬೆಂಗಳೂರಿಗೂ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದು. ಬಾಸ್ ಬಾಸ್ ಅಂತ ಹೋದವ ಇವತ್ತು ನರಕ ಅನುಭವಿಸ್ತಿದ್ದಾನೆ. ಮಗನ ನೋವಲ್ಲಿ ತಾಯಿ ಸಾವಿನ ಮನೆ ಸೇರಿದ್ಲು. ಹೆತ್ತವಳ ಅಂತಿಮ ದರ್ಶನಕ್ಕೂ ಹೋಗೋದಕ್ಕಾಗದೆ ಕಣ್ಣೀರು ಸುರಿಸಿದ್ರು. ಈಗ ದರ್ಶನ್ಗೆ ರಾಜಾತಿಥ್ಯ ಕೊಡ್ತಿರೋದು ಗೊತ್ತಾಗ್ತಿದ್ದಂತೆ ನನ್ನ ತಮ್ಮನಿಗೂ ಅಂಥ ಸೌಲಭ್ಯವನ್ನೇ ನೀಡಲಿ ಅಂತ ರಘು ಸಹೋದರ ಕಿಡಿಕಾರಿದ್ದಾನೆ. ಅಷ್ಟೇ ಅಲ್ಲ, ಜೈಲಿಂದಲೇ ವಿಡಿಯೋ ಕಾಲ್ ಮಾಡಿದ್ದ ಅನ್ನೋ ಸ್ಫೋಟಕ ಸತ್ಯವನ್ನೂ ಹೊರಹಾಕಿದ್ದಾನೆ.
ಈಗ ಅವ್ರೇನು ಆದ್ಯತೆ ಐತೋ ಅವರಿಗೆ, ಅದು ಈಗ ಹೋಗಿರೋರಿಗೂ ಅವ್ರಿಗೂ ಆದ್ಯತೆ ಕೊಡಬೇಕದು. ಅವನು ಮೊನ್ನೆ ವಿಡಿಯೋ ಕಾಲ್ ಮಾಡಿದ್ನಂತೆ ನಮ್ಮ ತಮ್ಮಂಗೆ, ಇನ್ನೊಬ್ಬ ತಮ್ಮಂಗೆ, ನಮ್ಮ ಚಿಕ್ಕಪ್ಪರ ಮಗನಿಗೆ. ಹಾಂ, ವಿಡಿಯೋ ಕಾಲ್ ಮಾಡಿಬಿಟ್ಟು ಆರಾಮಿದ್ದೀನಿ ನಾನು, ಇನ್ನೊಂದು ತಿಂಗಳು ಬರ್ತೀನಿ, ಇದು ಮಾಡ್ಕೊಳಂಗಿಲ್ಲ ನೀವು ಅಂತ ಹೇಳ್ಬಿಟ್ಟು.
ಜೈಲಿಗೆ ಹೋದ್ರೂ ಗಂಡನ ಜೊತೆ ಮಾತಾಡಿಲ್ಲ ರಘು ಪತ್ನಿ. ನೋಡಿ, ದರ್ಶನ್ಗೂ ಹಾಗೂ ಇತರೆ ಆರೋಪಿಗಳಿಗೂ ಇರೋ ವ್ಯತ್ಯಾಸವೇ ಇದು. ಆರೋಪಿ ರಾಘವೇಂದ್ರ ಪತ್ನಿ ಎರಡು ಬಾರಿ ಜೈಲಿಗೆ ಹೋಗಿದ್ರಂತೆ. ಕೇವಲ ಗಂಡನ ಮುಖ ನೋಡ್ಕೊಂಡು ಬಂದಿದ್ದು ಬಿಟ್ರೆ ನೇರವಾಗಿ ಮಾತನಾಡಿಸುವುದಕ್ಕೆ ಆಗಿಲ್ಲ. ಫೋನ್ನಲ್ಲಿ ಮಾತನಾಡಿದ್ದು ಬಿಟ್ರೆ ಗಂಡನ ಧ್ವನಿಯನ್ನೇ ಕೇಳಲಿಲ್ಲ ಅಂತ ಕಣ್ಣೀರಿಡುತ್ತಿದ್ದಾರೆ.
ಭೇಟಿ ಮಾಡಿದ್ವಿ ಸರ್, ಇದು ಎರಡನೇ ಸರಿ ಭೇಟಿ ಮಾಡ್ತಿರೋದು. ಇದ್ದಾರೆ ಸರ್, ಪರ ಪರವಾಗಿಲ್ಲ. ಆದ್ರೂ ಡೈರೆಕ್ಟ್ ಭೇಟಿ ಇಲ್ಲ ಸರ್. ಗ್ಲಾಸಲ್ಲಿ ಮಾತಾಡಿಸ್ಬೇಕು, ಫೋನ್ ಇದ್ರಲ್ಲಿ ಮಾತಾಡಿಸ್ಬೇಕು, ಐದು ನಿಮಿಷ ಕಟ್ಟಾಗುತ್ತೆ ಸರ್ ಅಷ್ಟೇ. ಡೈರೆಕ್ಟಾಗಿ ಅವರು ಮಾತಾ ಎದ್ರ ಬದ್ರ ಇದು ಅಷ್ಟೇ ಸರ್. ಅಡ್ಡ ಇರುತ್ತೆ ಸರ್. ಅಲ್ಲಿಂದ ಅವರು ಫೋನ ಮಾತಾಡಬೇಕು, ಈ ಕಡೆಯಿಂದ ನಾವು ಫೋನ ಮಾತಾಡಬೇಕು.
ಒಟ್ನಲ್ಲಿ ಜೈಲಿಗೆ ಹೋದ್ರೆ ಹಂತಕರ ಮನಪರಿವರ್ತನೆ ಆಗುತ್ತೆ ಅಂತಾರೆ. ಆದ್ರೆ ದರ್ಶನ್ರ ಕಾರ್ಬಾರ್ ನೋಡಿದ್ರೆ ಮನಪರಿವರ್ತನೆ ಆಗೋದಿರ್ಲಿ, ಪಾಪ ಪ್ರಜ್ಞೆಯೇ ಕಾಡ್ತಿಲ್ವಲ್ಲ ಅನ್ನೋ ಅಚ್ಚರಿಯಾಗ್ತಿದೆ. Vinayak, news eighteen, Chitradurga.
Guarantee ಸರ್ಕಾರಕ್ಕೆ ಮೂಡ ಹಗರಣವೇ ಮುಳ್ಳಾಗಿದೆ. ದಾಖಲೆ ತರಿಸಿದ್ದಾರೆ ಅನ್ನುವಂಥ ವಿಪಕ್ಷಗಳ ಆರೋಪಕ್ಕೆ ವೈಟ್ನರ್ ಹಿಂದಿನ ಅಸಲಿ ಸತ್ಯ ಬಿಚ್ಚಿಟ್ಟು ಸಿಎಂ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕೆ ಕೇಂದ್ರ ಸಚಿವ ಕುಮಾರಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದು, ಮತ್ತೊಂದು ಹಂತದ ವಾಕ್ಸಮರಕ್ಕೆ ಇದು ನಾಂದಿ ಹಾಡಿದೆ.
ರಾಜ್ಯ ರಾಜಕಾರಣದಲ್ಲಿ ಧಗಧಗಿಸ್ತಿದೆ ಪ್ರಾಸಿಕ್ಯೂಷನ್ ಮಹಾಜ್ವಾಲೆ. ಮುಡಾ ಬಲೆಗೆ ಬಿದ್ದ ಸಿದ್ದರಾಮಯ್ಯ ಅವರದ್ದೀಗ ತಂತಿ ಮೇಲಿನ ನಡಿಗೆ. ಯಾವಾಗ ಏನಾಗುತ್ತೋ ಅನ್ನೋ ಭೀತಿಯಲ್ಲೇ ಮುಳ್ಳಾದ ಮುಡಾ ವಿವಾದದಿಂದ ಹೊರಬರಲು ರಣತಂತ್ರ ರೂಪಿಸುತ್ತಿದ್ದಾರೆ. ಮುಗಿಬಿದ್ದ ಮೈತ್ರಿ ಪಡೆಗೆ ತಿರುಗೇಟು ಕೊಡ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವೈಟ್ನರ್ ಹಿಂದಿರುವ ಅಸಲಿ ಸತ್ಯ ರಿವೀಲ್, ವಿಡಿಯೋ ರಿಲೀಸ್ ಮಾಡಿ ಸಿಎಂ ಕೌಂಟರ್. ಮುಡಾ ಹಗರಣಕ್ಕೆ ತಲ್ಲಣಗೊಂಡಿದೆ ಗ್ಯಾರಂಟಿ ಸರ್ಕಾರ. ಆದರೆ ಇದಕ್ಕೆಲ್ಲ ಜಗ್ಗದೆ ಕುಗ್ಗದೆ ತೊಡೆತಟ್ಟಿ ನಿಂತಿರುವ ಸಿಎಂ ಸಿದ್ದರಾಮಯ್ಯ ಕಾನೂನು ಸಮರ ಸಾರಿದ್ದಾರೆ. ಇತ್ತ ಮೈತ್ರಿ ಪಡೆ ಆರೋಪಗಳ ಸುರಿಮಳೆಗೈದು ಸಿಎಂ ಮೇಲೆ ಉರಿದುರಿದು ಬೀಳ್ತಿದೆ. ಮುಡಾ ದಾಖಲೆ ತಿದ್ದುಪಡಿಗೆ ವೈಟ್ನರ್ ಬಳಕೆ ಮಾಡಲಾಗಿದೆ ಅಂತ ಆರೋಪ ಮಾಡಿತ್ತು ದೋಸ್ತಿ ಟೀಮ್. ಈ ಆರೋಪಕ್ಕೆ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ವೈಟ್ನರ್ ಹಿಂದಿನ ಅಕ್ಷರಗಳ ವಿಡಿಯೋ ಬಿಡುಗಡೆ ಮಾಡಿ ಎಕ್ಸ್ನಲ್ಲಿ ತಿರುಗೇಟು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಎಕ್ಸ್ಪೋಸ್ಟ್ಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ತಿರುಗೇಟು ಕೊಟ್ಟಿದ್ದಾರೆ. ವೈಟ್ನರ್ ಅಡಿಯ ಅಕ್ಷರಗಳಿಗೆ ಟಾರ್ಚ್ ಹಾಕಿ ಹುಡುಕೋದು ಸಿಎಂಗೆ ಶೋಭೆ ತರೋದಿಲ್ಲ ಅಂತ ಎಕ್ಸ್ಪೋಸ್ಟ್ನಲ್ಲೇ ತಿರುಗೇಟು ನೀಡಿದ್ದಾರೆ ದಳಪತಿ. ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿ ನಡುವಿನ ಟ್ವೀಟ್ ವಾರ್ನ ಸಾರಾಂಶಗಳು ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಬಿಜೆಪಿ ಜೆಡಿಎಸ್ ನಾಯಕರೇ ಈ ಅಕ್ಷರಗಳನ್ನ ನೋಡಿ ಅಂತ ಸಿಎಂ ಸಿದ್ದರಾಮಯ್ಯ ಮೊಬೈಲ್ ಲೈಟ್ ಹಾಕಿ ತೋರಿಸ್ತಿದ್ದಾರೆ. ಇದಕ್ಕೆ ಎಚ್ಡಿಕೆ ತಿರುಗೇಟು ನೀಡಿದ್ದು, ಟಾರ್ಚ್ ಹಾಕಿ ತಡಕಾಡುತ್ತಿರುವುದು ಮುಖ್ಯಮಂತ್ರಿಗಳಿಗೆ ಶೋಭೆ ತರಲ್ಲ ಅಂತ ಕಾಲೆಳೆದ್ರು. ದ್ವೇಷದ ಕನ್ನಡಕ ಕಳಚಿಟ್ಟು ಕಣ್ಣು ಬಿಟ್ಟು ನೋಡಿ ಅಂತ ಸಿದ್ದರಾಮಯ್ಯ ಪೋಸ್ಟ್ ಹಾಕಿದ್ರೆ ಮೂಲ ದಾಖಲೆ ಮುಡಾದಲ್ಲಿದೆ, ನಿಮ್ಮ ಬಳಿಗೆ ಹೇಗೆ ಬಂತು ಅಂತ ಎಚ್ಡಿಕೆ ಪ್ರಶ್ನೆ ಮಾಡಿದ್ದಾರೆ. ಟಿಪ್ಪಣಿಯೂ ಇಲ್ಲ, ಆದೇಶವೂ ಇಲ್ಲ, ಯಾವ ಅಪ್ಪಣೆಯೂ ಮಾಡಿಲ್ಲ ಅಂತ ಸಿದ್ದರಾಮಯ್ಯ. ಟಾರ್ಚ್ ಹಾಕಿದವರು ನೀವಾ, ಬೇರೆಯವರು ಯಾರಾದ್ರೂ ಇದ್ದಾರಾ ಅಂತ ಎಚ್ಡಿಕೆ.
ಬದಲಿ ಸೈಟು ಕೇಳಿದ್ದನ್ನೇ ಹಿಡ್ಕೊಂಡು ಬೊಬ್ಬೆ ಹಾಕುತ್ತಿದ್ದ ಸ್ವಯಂ ಘೋಷಿತ ಕಾನೂನು ಪಂಡಿತರು ಏನಂತಾರೆ ಅಂತ ಸಿಎಂ ಪ್ರಶ್ನೆ ಹಾಕಿದ್ರು. ನಿಮ್ಮತ್ರ ಇದ್ದ ದಾಖಲೆಯನ್ನೇಕೆ ಕೋರ್ಟ್ಗೆ ಕೊಟ್ಟಿಲ್ಲ? ಹಾಗಾದ್ರೆ ನ್ಯಾಯಾಲಯವನ್ನೂ ದಾರಿ ತಪ್ಪಿಸುತ್ತಿದ್ದೀರಲ್ವಾ ಅಂತ ಕುಮಾರಸ್ವಾಮಿ ಪ್ರಶ್ನೆ ಎತ್ತಿದ್ದಾರೆ. ಬಿಜೆಪಿ ಜೆಡಿಎಸ್ ಶೂನ್ಯ ನಾಯಕರು ಜನರೆದುರು ಬೆತ್ತಲಾಗಿದ್ದಾರೆ ಅಂತ ಮುಖ್ಯಮಂತ್ರಿಗಳು ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ರೆ, ತಪ್ಪಿನ ಮೇಲೆ ತಪ್ಪು ಮಾಡುತ್ತಿದ್ದೀರಿ ಶಿಶುಪಾಲನ ಹಾಗೆ ಅಂತ ಸಿದ್ದರಾಮಯ್ಯನವರ ಕಾಲೆಳೆದಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ. ಇಬ್ಬರ ಮಧ್ಯೆ ಮುಡಾ ಹಗರಣ ವಿಷಯದಲ್ಲಿ ಬರೀ ಪದಪುಂಜಗಳ ಸಮರ ನಡೆಯಲಿಲ್ಲ, ಕ್ಯಾಮೆರಾಗಳ ಮುಂದೆಯೂ ವಾಕ್ಸಮರ ನಡೆಯಿತು.
ಅವರು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನನ್ನ ಅಧಿಕಾರದಿಂದ ಕೆಳಕ್ಕಿಳಿಸಬೇಕು ಇಳಿಸಬೇಕು ಅಂತ ಮಾಡ್ತಾರೆ. ಅದು ಸಾಧ್ಯ ಇಲ್ಲ. ನಾನು ಯಾವ ತಪ್ಪು ಮಾಡುವಿಲ್ಲ. ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುತ್ತದೆ ಅಲ್ಲಿವರೆಗೆ ನನ್ನನ್ನು ಇಳಿಸಲಿಕ್ಕೆ ಯಾರು ಕೂಡ ನನ್ನನ್ನು ಮುಟ್ಟಕ್ಕಾಗಲ್ಲ.
ಆ ಮುಖ್ಯಮಂತ್ರಿಗಳಿಗೆ ಇನ್ನೂ ಆ ಮಾಡಿರ್ತಕ್ಕಂಥ ತಪ್ಪಿನ ಅರಿವಿಲ್ವಾ? ಯಾರ ಜಾಗ ಅದು? ಯಾರು ಅವ್ರ ಹೆಂಡತಿ ಜಾಗನಾ, ಅವ್ರ ಬಾಮೈದನ ಜಾಗನಾ? ಸರ್ಕಾರಿ ಭೂಮಿ ಲಪಟಾಯಿಸಿ ಈಗ ಟಾರ್ಚ್ ಬಿಟ್ಕೊಂಡು ನೋಡ್ತಾವ್ರಲ್ಲ, ನಾಚಿಕೆ ಆಗೋದಿಲ್ಲ? ಸರ್ಕಾರಿ ಜಾಗದಲ್ಲಿ ಹೋಗ್ಬಿಟ್ಟು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಜಾಗ ಲಪಟಾಯಿಸಿ ಹದಿನೈದು ಸೈಟ್ ತಗೊಂಡು ಈಗ ಬ್ಯಾಟ್ರಿ ಬಿಟ್ಕೊಂಡು ನೋಡೋಕೆ ಬಂದಿದ್ದೀರಾ?
ಒಂದ್ ಕಡೆ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಕಸರತ್ತು ನಡೆಸ್ತಿದ್ರೆ, ಇತ್ತ ಮೈತ್ರಿ ನಾಯಕರು ಕುರ್ಚಿ ಅಲ್ಲಾಡಿಸೋದಕ್ಕೆ ಸಜ್ಜಾಗಿದ್ದಾರೆ. ಇಷ್ಟಕ್ಕೆ ಸೈಲೆಂಟ್ ಆಗದೆ ರಾಷ್ಟ್ರಮಟ್ಟದಲ್ಲಿ ಹೋರಾಟಕ್ಕೆ ಮುಂದಾಗಿದ್ದಾರೆ. ಮುಡಾ ಹಗರಣವನ್ನೇ ಮುಂದಿಟ್ಕೊಂಡು ಪ್ರತಿಭಟನೆ ಮಾಡುವ ಮೂಲಕ ಗ್ಯಾರಂಟಿ ಸರ್ಕಾರ ನಡುಗಿಸೋಕೆ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ವಾಲ್ಮೀಕಿ ಕೇಸ್ ಪರಿಹಾರಕ್ಕೆ ಒತ್ತಾಯಿಸಿ ಪ್ರೊಟೆಸ್ಟ್. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಅವ್ಯವಹಾರದ ಬಗ್ಗೆ ಡೆತ್ ನೋಟ್ ಬರೆದಿಟ್ಟು ಅಧಿಕಾರಿ ಚಂದ್ರಶೇಖರನ್ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಮೃತ ಅಧಿಕಾರಿಯ ಕುಟುಂಬಕ್ಕೆ ಪರಿಹಾರ ನೀಡುವುದಾಗಿ ಸರ್ಕಾರ ಭರವಸೆ ನೀಡಿತ್ತು. ಈವರೆಗೂ ಸರ್ಕಾರ ನೀಡಿದ ಭರವಸೆ ಈಡೇರಿಸಿಲ್ಲ ಅಂತ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರಾಷ್ಟ್ರಭಕ್ತರ ಬಳಗ ಪ್ರತಿಭಟನೆ ಮಾಡಿತು. ಗಣಿಗ ರವಿ ವಿರುದ್ಧ ಕ್ರಮಕ್ಕೆ ಬಿಜೆಪಿ ಆಗ್ರಹ. ಬಿಜೆಪಿ ಸೇರಲು ಶಾಸಕರಿಗೆ ನೂರು ಕೋಟಿ ಆಫರ್ ನೀಡಿದ್ದಾರೆಂದ ಗಣಿಗ ರವಿ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಬಿಜೆಪಿ ದೂರು ನೀಡಿದೆ. ರಾಜ್ಯ ಬಿಜೆಪಿ ವಕ್ತಾರ ಅಶ್ವತ್ಥನಾರಾಯಣ್ ನೇತೃತ್ವದಲ್ಲಿ ದೂರು ನೀಡಿದ ಜಿಲ್ಲಾ ಘಟಕ ಪಕ್ಷದ ವಿರುದ್ಧ ಮಾನಹಾನಿ ಹೇಳಿಕೆ ನೀಡಿರುವ ರವಿ ವಿರುದ್ಧ ಕಾನೂನು ಕ್ರಮಕ್ಕೆ ಮನವಿ ಮಾಡಿದ್ದಾರೆ. ಒಟ್ಟಾರೆ ರಾಜ್ಯ ಸರ್ಕಾರಕ್ಕೆ ಹಗರಣಗಳ ಆರೋಪಗಳೇ ಮುಳ್ಳಾಗಿವೆ. ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಹೈಕೋರ್ಟ್ ಆದೇಶ ಏನು ಅನ್ನೋದರ ಮೇಲೆ ರಾಜ್ಯ ರಾಜಕೀಯದ ಭವಿಷ್ಯ, ಸಿಎಂ ಕುರ್ಚಿ ಭವಿಷ್ಯ ನಿಂತಿದೆ. Bureau report, news eighteen.
Kolkata R G Kar ಆಸ್ಪತ್ರೆಯಲ್ಲಿ ಟ್ರೈನಿ ವೈದ್ಯ ರೇಪ್ ಅಂಡ್ ಮರ್ಡರ್ ಭಾರಿ ಸದ್ದು ಮಾಡ್ತಾ ಇದೆ. ಆರೋಪಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು ಅಂತ ವೈದ್ಯರು ಪಟ್ಟನ್ನ ಹಿಡಿದಿದ್ದಾರೆ. ಈ ಮಧ್ಯೆ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ ಈ ಪ್ರಕರಣ. ನಾಳೆಯ ಬಿಜೆಪಿ ರ್ಯಾಲಿಯಲ್ಲಿ ರಕ್ತಪಾತಕ್ಕೆ ಪ್ಲಾನ್ ಮಾಡಲಾಗಿದೆ ಅಂತ ಟಿಎಂಸಿ ವಿಡಿಯೋವನ್ನ ರಿಲೀಸ್ ಮಾಡಿದೆ.
Kolkata RG Kar ಆಸ್ಪತ್ರೆಯಲ್ಲಿ ಟ್ರೈನಿ ವೈದ್ಯೆ ರೇಪ್ ಅಂಡ್ ಹತ್ಯೆ ಪ್ರಕರಣ ಭಾರೀ ಸಂಚಲನ ಸೃಷ್ಟಿಸಿದೆ. ದೀದಿ ಸರ್ಕಾರದ ವಿರುದ್ಧ ಮುಗಿಬಿದ್ದ ಬಿಜೆಪಿ ಮಮತಾ ಬ್ಯಾನರ್ಜಿ ರಾಜೀನಾಮೆಗೆ ಆಗ್ರಹಿಸಿದೆ. ನಾಳೆ ಬೃಹತ್ ನಬನ್ನ ಅಭಿಜನ್ ರ್ಯಾಲಿಗೆ ಸಜ್ಜಾಗಿದೆ. ಇದರ ಮಧ್ಯೆ ಟಿಎಂಸಿ ನಾಯಕರು ಸುದ್ದಿಗೋಷ್ಠಿ ನಡೆಸಿ ವಿಡಿಯೋ ಬಾಂಬ್ ಸಿಡಿಸಿದ್ದಾರೆ. ರ್ಯಾಲಿ ಸಕ್ಸಸ್ ಮಾಡೋದಕ್ಕೆ ರ್ಯಾಲಿ ನಡೆಸ್ತಿರೋರೇ ರಕ್ತಪಾತಕ್ಕೆ ಮುಂದಾಗಿದ್ದಾರೆ ಅಂತ ಸ್ಫೋಟಕ ವಿಡಿಯೋ ರಿಲೀಸ್ ಮಾಡಿದೆ.
আদৌ কি শান্তির আন্দোলন হবে? আদৌ শান্তির আন্দোলন হবে না। আর এটা থেকে আবারও নতুন করে পিক আপ নেবে। গুলি চলবে এখানে, রবার্ট বুলেট চলবে, কিন্তু এরা চালাতে বাধ্য করাবে।
মানে যারা যাবে আন্দোলনকারীরা।
এখানেও এখানে একটা ভেতরে বিরাট রাজনীতি চক্র চলছে, এইটা থেকেই হয়তো একটা অন্য কিছু মোড় ঘুরে গেলে ঘুরে যেতেও পারে, আমাদের ধারণা আর কি সেরকম।
ಈ ವಿಡಿಯೋ ರಿಲೀಸ್ ಬೆನ್ನಲ್ಲೇ ಪಶ್ಚಿಮ ಬಂಗಾಳ ರಾಜಕಾರಣ ಧಗಧಗ ಅಂತಿದೆ. ಬಿಜೆಪಿ ಹಿರಿಯ ನಾಯಕ ಅಮಿತ್ ಮಾಳವೀಯ ಮಾತನಾಡಿ ಟಿಎಂಸಿ ಆರೋಪವನ್ನ ಅಲ್ಲಗಳೆದಿದ್ದಾರೆ. ಜನಾಂದೋಲನ ಹತ್ತಿಕ್ಕಲು ಟಿಎಂಸಿ ಪಿತೂರಿ ಅಂತ ಕಿಡಿಕಾರಿದ್ದಾರೆ. ಪ್ರತಿಭಟನಾ ಮೆರವಣಿಗೆಗೆ ಯಾವುದೇ ಅಡ್ಡಿಯಾಗದಂತೆ ಪೊಲೀಸರು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಪ್ರಕರಣದ ಸಂಬಂಧ ಸಿಬಿಐ ತನಿಖೆ ತೀವ್ರಗೊಳಿಸಿದೆ. ಮೆಡಿಕಲ್ ಕಾಲೇಜಿನ ಮಾಜಿ ಪ್ರಿನ್ಸಿಪಲ್ ಸಂದೀಪ್ ಘೋಷ್ಗೆ ಸಿಬಿಐ ಎರಡನೇ ಸುತ್ತಿನ ಪಾಲಿಗ್ರಾಫ್ ಪರೀಕ್ಷೆಗೆ ಒಳಪಡಿಸಿದೆ. ಈ ಪರೀಕ್ಷೆಯಲ್ಲಿ ಸಿಗುವಂತಹ ಮಾಹಿತಿಯನ್ನ ಸಾಕ್ಷಿಯಾಗಿ ಪರಿಗಣಿಸಲ್ಲ. ಆದರೆ ಪೊಲೀಸರ ಮುಂದಿನ ತನಿಖೆಗೆ ಈ ಪರೀಕ್ಷೆ ಸಹಕಾರಿಯಾಗಲಿದೆ. ಇತ್ತ ವೈದ್ಯ ವಿದ್ಯಾರ್ಥಿಗಳು ಪ್ರತಿಭಟನೆ ಮುಂದುವರಿಸಿದ್ದಾರೆ. ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಒಟ್ಟಾರೆ ಟ್ರೈನಿ ವೈದ್ಯೆಯ ರೇಪ್ ಅಂಡ್ ಮರ್ಡರ್ ಪ್ರಕರಣ ರಾಜಕೀಯ ತಿರುವು ಪಡೆದುಕೊಂಡಿದ್ದು, ಇದು ಯಾವ ಮಟ್ಟಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. Bureau report, news eighteen.
ಈಗ ರಾಜ್ಯ, ದೇಶ, ವಿದೇಶಗಳಲ್ಲಿ ನಡೆದಿರುವಂತಹ ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಎಕ್ಸ್ಪ್ರೆಸ್ ನ್ಯೂಸ್ ನಲ್ಲಿ ನೋಡೋಣ.
ಕಾರ್ಕಳದಲ್ಲಿ ಯುವತಿ ಮೇಲೆ ಅತ್ಯಾಚಾರ ವಿರೋಧಿಸಿ ಹಿಂದೂಪರ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಇನ್ನೊಂದು ಕಡೆ ರಾಜ್ಯದಲ್ಲಿ ಲವ್ ಜಿಹಾದ್ಗೆ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ ಅಂತ ಆರ್ ಅಶೋಕ್ ಆರೋಪಿಸಿದ್ದಾರೆ. ಪ್ರೀಮಿಯಂ ಬ್ರ್ಯಾಂಡ್ ಮದ್ಯ ಬಳಕೆದಾರರಿಗೆ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ನಾಳೆಯಿಂದ ರಾಜ್ಯದಲ್ಲಿ ಪ್ರೀಮಿಯಂ ಮದ್ಯದ ದರ ಇಳಿಕೆಯಾಗಲಿದೆ. ದುಬಾರಿ ಬೆಲೆಯ ಬ್ರಾಂದಿ, ವಿಸ್ಕಿ, ಜಿನ್, ರಮ್ ನಾಳೆಯಿಂದ ಅಗ್ಗವಾಗಲಿದೆ. ಅಕ್ಟೋಬರ್ ಹದಿನೈದು ಹದಿನಾರರಂದು ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ ಶಾಂಘೈ ಸಹಕಾರ ಶೃಂಗಸಭೆ ನಡೆಯಲಿದೆ. ಶೃಂಗಸಭೆಗೆ ಪ್ರಧಾನಿ ಮೋದಿ ಅವರನ್ನ ಪಾಕ್ ಆಹ್ವಾನಿಸಿದೆ. ಆದರೆ ರಾಜತಾಂತ್ರಿಕ ಬಿಕ್ಕಟ್ಟಿನ ಕಾರಣ ಮೋದಿ ಹೋಗೋದು ಡೌಟ್ ಎನ್ನಲಾಗ್ತಿದೆ. ರೈತರ ಚಳವಳಿ ನಿಯಂತ್ರಿಸಲು ಕೇಂದ್ರ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿತ್ತು. ಇಲ್ಲದಿದ್ರೆ ಬಾಂಗ್ಲಾದೇಶದಂತಹ ಪರಿಸ್ಥಿತಿ ಆಗ್ತಿತ್ತು. ಹೀಗಂತ ಸಂಸದೆ ಕಂಗನಾ ರಣಾವತ್ ವಿವಾದಾತ್ಮಕ ಹೇಳಿಕೆ ನೀಡಿದ್ದು ಬಿಜೆಪಿ ಅಂತರ ಕಾಯ್ದುಕೊಂಡಿದೆ.
ಜಮ್ಮು ಕಾಶ್ಮೀರ ವಿಧಾನಸಭೆ ಚುನಾವಣೆಗೆ ಕಾಂಗ್ರೆಸ್ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿ ಮಾಡಿಕೊಂಡಿದೆ. ಸೀಟು ಹಂಚಿಕೆ ಒಪ್ಪಂದ ಆಗಿದ್ದು, ನ್ಯಾಷನಲ್ ಕಾನ್ಫರೆನ್ಸ್ ಐವತ್ತೊಂದು ಸ್ಥಾನಗಳಲ್ಲಿ, ಕಾಂಗ್ರೆಸ್ ಮೂವತ್ತೆರಡು ಸ್ಥಾನಗಳಲ್ಲಿ ಸ್ಪರ್ಧಿಸಲಿದೆ. ಜಮ್ಮು ಕಾಶ್ಮೀರದ ಚುನಾವಣೆಗೆ ಸ್ಟಾರ್ ಪ್ರಚಾರಕರ ಪಟ್ಟಿ ರಿಲೀಸ್ ಮಾಡಿದೆ ಬಿಜೆಪಿ. ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್, ಗಡ್ಕರಿ, ಜೆಪಿ ನಡ್ಡಾ ಹೆಸರು ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿದೆ. ರಾಜ್ಯಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ಮನೆ ಮಾಡಿತ್ತು. ಇಸ್ಕಾನ್ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ಧೂರಿಯಾಗಿ ನಡೆಯಿತು. ಉಡುಪಿ ಪುತ್ತೂರಲ್ಲೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ಕಳೆಗಟ್ಟಿದೆ. ಮಂತ್ರಾಲಯದಲ್ಲಿ ಏಕಕಾಲಕ್ಕೆ ಮುನ್ನೂರ ಐವತ್ತು ಕಲಾವಿದರು ನೃತ್ಯ ಪ್ರದರ್ಶನ ಮಾಡಿದ್ರು. ಹದಿನೈದು ನಿಮಿಷಗಳ ಕಾಲ ಶ್ರೀನಾಮ ರಾಮಾಯಣಂ ಗೀತೆಗೆ ನೃತ್ಯ ಮಾಡಿ ರಾಯರ ಪಾದಕ್ಕೆ ಸಮರ್ಪಿಸಿದ್ದಾರೆ.
ಇದು ಇವತ್ತಿನ ಸೂಪರ್ ಪ್ರೈಮ್ ಅಟ್ ನೈನ್. ಈಗ ಬಿಗ್ ಸ್ಟೋರಿ ಪ್ರಸಾರ ಆಗುತ್ತೆ, ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.